ಬಂದ ನೋಡಿ.
ಪಾರ್ಸಲ್ ಕಳ್ಸಿದ ಉಂಟು.
ನಾವ್ ಹೆಚ್ಚ, ನಿನ್ ಸಬ್ಸ್ಕ್ರೈಬರ್ಸ್ ಹೆಚ್ಚ ನಿಂಗೆ?
ನಾವೇ ಸಬ್ಸ್ಕ್ರೈಬರ್ಸ್ ಮಗ ನಿಂಗೆ.
ಹಾ, ಏನು
ಅದೇ ನಾವೇ ಸಬ್ಸ್ಕ್ರೈಬರ್ಸ್ ನಿಂದು, ನಮ್ಗೆ ತೋರ್ಸಲ್ಲ ಅಂದ್ರೆ ನೀನು.
ಏನ? You are under CC camera surveillance.
ಬಾ ಬಾ.
ನಾವ್ ಬಂದ್ವಿ Raja seat. Hi boss, sir big fan. ನಿಮ್ ಚಾನಲ್ ಸರ್?
ಫೇಡೆಡ್ ಪಿಕ್ಸೆಲ್ ಫೇಡ್ ಆಗ್ತಾ ಇರ್ತದೆ ಅದು.
ತುಂಬ ಸತಿ ಬಂದಿದ್ದೀನಿ madikeri ಗೆ, ತುಂಬ ಸತಿ ಅಂದರೆ 4-5 ಸತಿ. ಬಟ್ ರಾಜ ಸೀಟಿಗೆ ಫಸ್ಟ್ ಟೈಮ್ ಬರ್ತಾರೆ.
ನಗೆ ನೋಡೋಣ, billion dollar smile.
Plastic items, bottles, paper pack and eatables not allowed.
ಯಾರು ಫ್ರೀ ಬಿಡಬೇಡಿ ಯಾರಿಗೆ.
ನೆನ್ಪಿಟ್ಕೊಳ್ಳಿ. ವೀಕ್ಷಣಾ ಸ್ಥಳಕ್ಕೆ ದಾರಿ, ವೇ ಟು ವ್ಯೂ ಪಾಯಿಂಟ್ ಆಚೆ, ಮತ್ತೆ ಆಚೆ ಇದೆ.
ಈ ಜುಳು ಜುಳು ಸ್ಥಳಕ್ಕೆ ದಾರಿಯಲ್ಲಿ ಉಂಟಾ?
ಅಲ್ಲೊಂದಿದೆ ನೋಡಿ ವ್ಯೂ ಪಾಯಿಂಟ್, ಅಲ್ಲೊಂದಿದೆ, ಇಲ್ಲೊಂದಿದೆ.
ಅನ್ವಯ್
ಅದು ಜಿಪ್ ಲೈನ್ ಅಂತ
ಅನ್ವಯ್ ಅವರೇ.
ಇಲ್ವಾ ವ್ಯೂ ಪಾಯಿಂಟ್ ಅಂತ ಹಾಕಿದಾರೆ ಅಲ್ಲಿ ಬೋರ್ಡ್.
ಹಿಡ್ಕೊಂಡು ಹೋಗ್ಲಿಕ್ಕೆ. ಓ ಅಲ್ಲಿ ವಾಶ್ರೂಮ್ ವಾಶ್ರೂಮ್ ಹೋಗೋಣ.
ಏ ಮಗ ಡ್ರೇಕ್, ಅನ್ವಯ್ ಡ್ರೇಕ್.
ಡ್ರೇಕ್ ಹೋಗುದ್ ನೋಡ, ಹೋಗುದ್ ನೋಡ ಅವ rowdy.
ಶಿಕ್ಷಣ ಸ್ಥಳಕ್ಕೆ ದಾರಿ. ಓ ಅಲ್ಲಿ. Do not pluck flowers and plant, it will be fined.
Yes,
What will be fined? Plants or us? ನೋಡಿ ಅದು ಗ್ರಾಮರ್ ನೋಡಿ ಅಲ್ಲಿ. It will be fined ಅಂದ್ರೆ ಎಂತ? ನೀವು ಅದು ಗಿಡಕ್ಕೆ ಫೈನ್ ಹಾಕ್ತೀರಾ? ಇಲ್ಲ.
ಓ noise view.
ಇಲ್ಲ ಇಲ್ಲ, ಅದು ಡಿ ತೆಗಿಬೇಕು. It will be fine.
ಹಾ ಎಲ್ಲ ಇದು ರೋಡ್ ಸೈಡಲ್ಲೇ ಕಾಣ್ತಿತ್ತಲ್ಲ. ಮಾನ್ಸೂನ್ ಅಲ್ಲಿ ಬರ್ಬೇಕು, ಒಳ್ಳೆ ಫಾಗ್ ಫಾಗ್ ಎಲ್ಲ ಇರುತ್ತೆ.
ಮಗ ಇದು ನಾವು ರೋಡಲ್ಲಿ ನೋಡ್ತಾ ಬಂದಲ್ಲೋ.
ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ.
ಹೌದು,
ಮತ್ತೆ ಎಲ್ಲಿದೆಯಾ ವ್ಯೂ ಪಾಯಿಂಟ್?
ನನ್ನ ಮನೆ ಮೇಲೆ ಬಂದ್ರೆ ನೀನು ಯಾವ್ದು ಬೆಟ್ಟದ
ಅಲ್ಲಿ ಅವ್ರ ಮನೆ ಟೆರೇಸ್ ಮೇಲೆ ಸಹ ವ್ಯೂ ಪಾಯಿಂಟ್ ಉಂಟು ಮಗ.
ಅವ್ರು ಬರೀ ಟೆರೆಸ್ ಅಲ್ಲಿ ವ್ಯೂ ಪಾಯಿಂಟ್ ಉಂಟು.
ಹೌದು ಅದೇ.
ಹೌದು, ನನ್ನ ಮನೆ ಟೆರೆಸ್ ಅಲ್ಲಿ ವ್ಯೂ ಪಾಯಿಂಟ್ ಉಂಟು ಹೀಗೆ.
ಏಯ್, ಎಲ್ಲದ್ರಲ್ಲೂ ನಂದೆಲ್ಲಿ ಇಡ್ಲಿ ಅಂತ ಬರ್ತೀಯಲ್ವ? ಹಾ
ಹೌದು, ನಂದು ಒಡೆಯಲ್ಲಿ ಇಡ್ಲಿ ಅಂತ ಬರ್ಬೇಕು ನೀನು.
ನಂದು ಇಡ್ಲಿನ್ ಬರಲ್ಲ, ಸಾಂಬಾರ್ ಅಂತ ಬರ್ತೀನಿ.
ಸಾಂಬಾರ್
ಶ್ಯಾ, ಎಂತ ಜೋಕ ಜೋಕ್ ಜೋಕ್.
ಸತೀಶ ಚಟ್ನಿ ಬರ್ತಾನೆ.
ರಾಜ ಸೀಟ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೊದಲು ಅವರೇ.
ಹಾ, ನಾನು ಎಂತ ಅನ್ಕೊಂಡಿದ್ದೆ ಮಾರೆ, ಸೀಟಲ್ಲಿ ಇರ್ತದೆ ಅಂತ.
ಇದೆಂತ ಇದು manipal
ಹೌದು,
ರಾಜನ್ ಸೀಟ್
ಎಂಟ್ರಿ.
ನನ್ಗೆ ರಾಣಿ ಸೀಟ್ ಬೇಕಿತ್ತು, ಎಂತ ಮಾಡ್ಲಿ.
ಯಾವ್ದು ಅಂತ ನಾನ್ ರಾಜನ್ ಸೀಟ್ ಅಂದ್ರೆ ಬೇರೆನೆ ಅನ್ಕೊಂಡಿದ್ದೆ, ಇದ್ ನೋಡಿದ್ರೆ
ಕ್ಲಿಕ್ ಮಾಡಿ ಮುಂದೆ
ರಾಜ
ಬೇರೆನೆ ಆಗ್ಬಿಟ್ಟು.
3 ಸೆಕೆಂಡ್ ನೋಡಿ.
ಸೀಟ್ ಬೇಡ ಇತ್ತು, ನಾವು ಸೀಟ್ ಹಾಕ್ತಿದ್ವಿ.
Background scoring by
Akash.
Serious serious face.
ಮತ್ನಾಗಡ್ದೈತಿ ಇಲ್ಲ ಇಲ್ಲ.
ಬೇರೆ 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 ಬೇರೆ.
ಇವನ್ ಸಾಲಿಡ್ ಹತ್ತು.
ಹೌದು ಮಾರ್ರೆ.
ಹೋಗ.
ಮದ್ಯ
ಈಗ ಸಿಟ್ಟು ಮಾಡ, ಸಿಟ್ಟು ಎಲ್ಲ ಹಾಳು ಮಾಡಿ ಹಾಕಿದ.
ಅಭಿ ಎಲ್ಲಿ? ಏ ಅಭಿ ಎಲ್ಲಿ?
ಅಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಕಷ್ಟ.
ಹಾ
ಹಾಕಿದ್ದು
ದಡ್ಕ ಅಡಿ ತಾಗ್ಬೇಕು.
ಎಂತ ಆಗುದಿಲ್ಲ ಅವ್ರಿಗೆ.
ಚಪ್ಪಲ್
ವಡಪಾವ್ ವಡಪಾವ್
ವಾಡಪ್ಪ ವಾಡಪ್ಪ ವಾಡ ವಾಡಪ್ಪ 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 ವಾಡ ವಾಡಪ್ಪ. ಸ್ವಲ್ಪ ಕೂಲ್ ಇದೆ, ಮೋಡ ಆಗಿದೆ, ಮಳೆ ಬಂದ್ರೆ ಸೆಟ್.
ಹೀಗೆ ಮಾಡಿ ಯಾರೋ ಒಬ್ರು ಕೇಳ್ತಾರೆ ತಗೊಂಡಿಂದ.
ಯಾರಾದ್ರೂ ಹೊಡಿತಾರೆ ನಮ್ಗೆ.
ನೋಡಿ ಜಿಪ್ ಲೈನ್ ಇದೆ, ಜಿಪ್ ಲೈನ್. ಏ
ಬಂದ ನೋಡಿ. ಪಾರ್ಸಲ್ ಕಳ್ಸಿದ್ಕಣ ಉಂಟು,
ಆ ಪಾರ್ಸಲ್ ಕಳ್ಸಿದ್ ಕಣ.
ಪಾರ್ಸಲ್ ಕಳ್ಸಿದ್ಕಣ ಉಂಟು ಬಾರ.
ಹುಲಿವೇಷ ಮಾಡ್ತಂತ
ಅಲ್ಲ ಸುಮ್ಮನೆ ಬಂದಿದ್ ಮಾರೆ, ನೀವು ತಿರ್ಗಿದ್ದ.
ಇದು
ಇಲ್ಲೊಂದು ಸ್ವಲ್ಪ ತಣ್ಣಗಿದೆ ಹಂಚು. ಬೋಲ್ರೆ ಕೋನ್ರೆ ಒನ್ನೆ.
ಇಲ್ಲಿ ಇಷ್ಟೊಳ್ಳೆ ವ್ಯೂ ಇದೆ ಅನ್ಸುತ್ತೆ.
ಹಾ
mr photoholic
but okay, ಅಷ್ಟೇನಿಲ್ಲ, ಅಷ್ಟು ಹೇಳೋ ಅಷ್ಟೇನಿಲ್ಲ, ಬಟ್ ಓಕೆ ಚೆನ್ನಾಗಿದೆ.
ಲೇ ಏಯ್, ನಾ ಹೊಸ ದೂರದೇ ಬಂದು ನಿನ್ ತಿಕ್ಕ ನೋಡಕ ಸೈಡ್ ಹೋಗು.
ಅಲ್ಲಿಂಗಿಂತ ಇಲ್ಲಿ ಚೆನ್ನಾಗಿದೆ.
ಅಲ್ಲೇ ನೋಡ್ಬೋದಿತ್ತಲ್ಲ.
ಅಡ್ಡ ಬಂದು ನಿಂತ್ಕೊಂಡು ವ್ಯೂ ತೋರಿಸ್ತಿದ್ದಾನೆ.
ಕಾಲ್ ತೆಗಿ, ಕಾಲ್ ತೆಗಿ.
ಏಯ್, ನಾವ್ ಹೆಚ್ಚ ನಿನ್ ಸಬ್ಸ್ಕ್ರೈಬರ್ಸ್ ಹೆಚ್ಚ ನಿಂಗೆ?
ನಾವೇ ಸಬ್ಸ್ಕ್ರೈಬ್ ಮಗ ನಿಂಗೆ.
ಹಾ ಏನು
ಅದೇ ನಾವೇ ಸಬ್ಸ್ಕ್ರೈಬರ್ಸ್ ನಿಂತು ನಮ್ಗೆ ತೋರ್ಸಲ್ಲ ಅಂದ್ರೆ ನೀನು ನಿಂದು ತೋರಿಸ್ತೀಯಲ್ಲ, ಬದಿಗೆ ಹೋಗು.
ಏನ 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 ಏನೇನ ಏನ ಏನ ಏನಂದೆ?
ಫ್ಯಾನ್ ಬೈ ಟಾಕ್ಸ್ ಹಾಗೆಲ್ಲ ಮಾತಾಡ್ಬಾರ್ದು, ಒಳ್ಳೆ
ಹಾ ಹಾ
ಸಬ್ಸ್ಕ್ರೈಬರ್ಸಿಗೆ ಆವಾಜ್ ಆಗ್ತೀಯ ಮಗನೇ, ಏನಂತೆ ಅಂತ ಆವಾಜ್ ಆಗ್ತೀಯ?
ಎಂತದ? ಯಾರಿಗೆ ಹೇಳ್ದ?
ಹಾ ಹಾ
ಯಾರಿಗೆ ಹೇಳ್ದ? ಯಾರಿಗೆ ಹೇಳ್ದ? ಯಾರಿಗೆ ಹೇಳ್ದ? ಯಾರಿಗೆ ಹೇಳ್ದ ನೀನು? ಇವನಿಗ ಹೇಳಿ ಹೇಳಿ, ಇನ್ನೊಂದು ಜಾಸ್ತಿ ಹೇಳಿ, ಇನ್ನೊಂದು ಹೇಳಿ.
ಹಾ, ಅವನಿಗೆ, ಹಾ ಇವನಿಗೆ ಜಾಸ್ತಿ ಹೇಳ್ಬೇಕು.
ನೀ ಎಂತ ಮಾಡ್ತಿದ್ದೆ ಆಗದೆ?
ಸೂಳ್ಯಾಗ ಬಿಟ್ಟು ಬರ್ತೇನೆ ನಿನ್ಗೆ ಗೊತ್ತಾಯ್ತಲ್ಲ.
ಏಯ್ ಒಂದೊಂದು
ಕಾಲ್ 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 ತಾಕ್ಸಿ ಕ್ರಾಕ್ಸ್ ಬಿದ್ದೋಗ್ಬೇಕೀಗ.
ಅಲ್ಲಿ ಸೈಡಲ್ಲಿ.
ಅಣ್ಣ, ನನ್ನ ಚಪ್ಪಲ್ ಬಿದ್ದರೆ ಅಂತ ನೋಡೋಗಿಲ್ಲ. ಸ್ವಾಮಿ ಇದೇವ್ರೆ, ನಾನು ತೆಗಿದೆ ನಿಂದೆ.
ಏ ಅಭಿ ಜೋಗಿ ಹೊರಡುವ.
ಎಷ್ಟಾಯ್ತು?
ಹೊರಡು ಹೊರಡು, ಅನ್ನೆಲ್ಲಿ ನೆಕ್ಸ್ಟ್
10:30 10:30.
ಅನ್ವಯ್,
Yes sir. Vlog ಮಾಡ್ಬೇಕಿತ್ತು, ಮಾಡ್ತಾ ಇದೆಯಾ?
ನಿಂಗೆ ಅದಕ್ಕೆ ಪಾಸ್ ಮಾಡಿದ್ದು.
ಸೊ ಫೈನಲಿ we reach. ಏನು ಹೆಸರಿದ್ದು? ಏನೋ ಇದ್ದಿದ್ದು?
Coffee tea estate.
Coffee tea estate.
ಏನೋ ಕಾಫಿ ಏನೋ ರೆಸಾರ್ಟ್. ಕಿಯಾ ಕೆಳಗಿದೆ. ತುಂಬ ನ್ಯಾರೋ ಮತ್ತು ಹೆವಿ ಇನ್ಕ್ಲೈನ್ ಇತ್ತು, ಅದಕ್ಕೆ ಫಸ್ಟ್ ನಾವು ಬಂದ್ವಿ. ಏ ಏ ಏ ಏ ಅಣ್ಣ ಅಣ್ಣ ಇಲ್ಲೇ
ಅಭಿ ಇದ್ರೆ ಆ ಗಾಡಿ ಬೇಕಾದ್ರೆ ಕುಂದಾದ್ರಿ ಹಚ್ಬೋದು.
ಕ್ಲೀನ್ ಇದೆ.
ಕ್ಲೀನ್ ಕ್ಲೀನ್ ಮಾಡ್ಸ.
ಹೇತ ಬರ್ತಿರಲ್ಲ, ಹೋಗಿ ಹೇತ್ಕೊಳ್ಳಿ.
ಇದೊಂಥರ ಮನೆ ವೈಬ್ಸ್ ಇದೆ ಮಾರ್ರೆ, ಅಂದರೆ
ಅಲ್ಲ,
ಅಲ್ಲ ಮನೆ
ರೆಸಾರ್ಟ್ ಅನ್ಸಲ್ಲ ನೋಡಿ.
ನಾಗರಕೋಟಿಗೆಲ್ಲಿ ಪೂಲ್ ಇದೆಯಾ?
ಹಾಂ ಬಾವಿ ಇದೆ ಯಾರದ್ದು.
ಹಾ, ಬಾವಿ ಇದೆಯಾ?
ಸೊ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಾನು ನೋಡೋಣ, ನೋಡಿ ಹೇಳ್ತೀನಿ.
ಸ್ವಲ್ಪ ಹೊತ್ತಲ್ಲಿ ಈ ಮನುಷ್ಯ ಎತ್ಕೊಂಡು ಬರ್ತಾರೆ.
ಮಳೆ ಬೇರೆ
ಏ ನಿಂಗೆ ಹೇಳಲಿಕ್ಕೆ ಬರ್ತಿತ್ತಲ್ಲ, ಹೋಗಿ ಫಸ್ಟ್ ಹೋಗಿ ಆ ಪೆಪ್ಸಿ ಇಡು ಹೋಗಿ.
ಹಾಗೆ ಹೋಗಿ ಹೇಳ.
ಎಂತ ಹೇಳ್ತೀಯ?
ಹೌದಾ?
ಈ ಸಣ್ಣದು ದೀಪ ಉಂಟಾ?
ಹಾಂ
ಮಗ ಒಳ್ಳೇದು.
ಡೀಪ್ ಇದೆ, ಆ ಕಡೆ ಸೈಡ್ ಡೀಪ್ ಇದೆ.
ಇಲ್ಲಿ ಇಲ್ಲಿ ಡೀಪ್ ಉಂಟು,
ಈ ಕಡೆ ಡೀಪ್ ಇದೆ.
ನಾವು ಅಲ್ಲಿ ಬಂದಾಗ ನನ್ನ ಬಾಟ ತರ ಕಾಣ್ತಿತ್ತು.
ಮಿಡ್ಲ್ ಸೆಂಟ್ರಲ್ ಡೀಪ್ ಉಂಟು, ಅದು ಕಾಣ್ತುಂಟು ಹೀಗೆ.
ಯಾರು?
ಸೆಂಟ್ರಲ್ ಡೀಪ್ ಇರೋದಿಲ್ಲ ಯಾವತ್ತು, ಸೈಡಲ್ಲಿ ಇರೋದು.
ಏ ಬ್ಯಾಗ್ ಎಲ್ಲ ತಗೊಂಡ್ ಬರೋ. ಏ ಬ್ಯಾಗ್ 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 ಎಲ್ಲ ತೆಗಿರಿ. ಮೇನ್ ರೋಡ್ ಸೈಡಿಗೆ ಇದೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಮೇನ್ ರೋಡ್. ಸೊ ಆ್ಯಕ್ಚುಲಿ madikeri ಯಿಂದ ಹಿಂದೆನೆ 12 ಕಿಲೋಮೀಟರ್ಸ್ ಹಿಂದೆ. ಏ ಎಲ್ಲ ಬ್ಯಾಗ್ ತಗೊಳ್ಳಿ. ನಿಮ್ಮ ನಿಮ್ಮ ಲಗೇಜುಗಳಿಗೆ ನೀವೇ ಜವಾಬ್ದಾರರು.
ಅಸ್ತ್ರ ವಸ್ತ್ರಗಳನ್ನು
ಎಸ್
1 2 3 4 5 6 ನಮ್ಮ ಹೊರಗಡೆ.
ಸೆಟ್. ಗಿರೀಶ್ ಅಣ್ಣ ವ್ಲಾಗ್ ನೋಡ್ತಿದ್ರೆ thank you for suggesting such a wonderful place.
ಏ ಮೇಲ್ಗಡೆ ಯಾರು ಮಲಗ್ತೀರಾ?
ಓ
ಮೇಲ್ಗಡೆ ನೋಡ, ಮೇಲ್ಗಡೆ ನೋಡ.
ಮೇಲ್ಗಡೆ ಮಲಗ್ಲಿಕ್ಕೆ ಇಲ್ವಾ?
ಬೆಡ್ ಹಾಕಿದ್ದಾರೆ.
ಹಾಕಿದಾರಾ?
ಕಪಲ್ಸ್ ಆದ್ರೆ ಇಬ್ರು ಮಲಗ್ಬೋದು.
ನಾ ಬಂದೆ ನಾ ಮಲಗಿದೆ.
ಮಗ, you are under CC camera surveillance.
ಅಣ್ಣ CC ಎರಡು ಹೋಯ್ತು ನಂದು.
ಈ ಬೆಡ್ ಹಾಕಿದ್ದಾರೆ ಇಲ್ಲಿ, ಸೆಟ್ ಅಲ್ಲ ಮಾತ್ರ ಫ್ಯಾನ್ ಇಲ್ಲ ಇಲ್ಲಿ. ಉರಿ ನೀನಂತೂ ಮೇಲ್ ಬರಬೇಡ, ನಾನು ಅನ್ವಿತನ್ ಕರೀತೇನೆ ಮೇಲೆ.
ಬೇಡ, ಅನಿಲ್ ಸೆಟ್ ಆಗುದಿಲ್ಲ ಅಲ್ಲಿ. ನಮಗೆ ಇಬ್ಬರಿಗೆ ಅಂತ ಮಾಡಿಸಿದದು.
ಆಮೇಲೆ ಸಿಗ್ತೀವಿ, ಒಂದ್ ರೌಂಡ್ ಫ್ರೆಶ್ ಅಪ್ ಆಗಿ. ಚಲೋ, ಪೂಲಿಗೆ ಹಾರುವ ಕಾರ್ಯಕ್ರಮ, ಇಳಿಯೋಣ ಬನ್ನಿ.
ಕೈ ಕೈ ಹಿಡ್ದಿದ್ದು.
ಸಾಥ್ ಮೇ ಜಾಯೆಂಗೆ, ಸಾಥ್ ಮೇ ಡೂಬೆಂಗೆ.
ಮಗನೇ ಕೋಲ್ಡ್ ಸಾವ.
ವಾಟರ್ ಸಿಗೋಲ್ಡ್ ಸೈಕ್ ಉಂಟು.
ಅದು ವಾಟರ್ ಟೆಂಪರೇಚರ್ ವಾಟರ್ ಟೆಂಪರೇಚರ್
ಏ ಚಡ್ಡಿ ಒಳಗೆ ಹೋಯ್ತು, ಆಯ್ತು.
ಲಂಡ್ ಬಂದ್ ಲಂಡ್ ಇದಾಯ್ತಾ?
ಯಬ್ಬಾ, ಒಟ್ರಾಶಿ ಚಿಲ್ಡಿದೆ voice. Jump boy, jump jump. Yes ಸತ್ತ. 2 1 ಎಸ್.
ಟೈಮ್ ಲ್ಯಾಪ್ಸ್ ಹಿಡ್ಕೊಂಡ್ ಬರ್ಬೇಡ ಮಾತ್ರ.
ಟೈಮ್ ಲ್ಯಾಪ್ಸ್ ಆಯ್ತು, ತೆಗ್ದೆ.
ಅಲ್ಲಿ ಹಾಕ್ತೇನೆ ತಲೆ ಮೇಲೆ ಆಡ್ತಾನೆ.
ಹಾ ನಾ ಆಡ್ತೆ ಈಗ.
ಹಾ, ನೀ ನೀರಲ್ಲಿದ್ದೆ ಎಂತ ಬರ.
ಏ ಟಾಪ್ ಬರ್ತಾ ಉಂಟಾ ವಿಡಿಯೋ ಫಾಸ್ಟ್.
ಹಾ ಅನ್ವಯ ಅನ್ವಯ
ಬಾ ಬಾ ಬಾ. ಅನ್ವಯ್ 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 ಅನ್ವಯ್
ಅನ್ವಯ.
ಅನ್ವಯ್.
ಅರ್ಧ ಬಂದು ಬ್ರೋ ಕೇಕ್.
ಇಲ್ಲ, ಅರ್ಧ ಬಂದೆ ಬ್ರೋ, ಇಲ್ಲಿಂದ ಇಲ್ಲಿ ತನಕ ಬಂದೆ, ಇನ್ನಿಷ್ಟೇ ಇರೋದು. ಬರ್ಬೇಕಿತ್ತು ಬ್ರೋ ಇನ್ನು ಸ್ವಲ್ಪ ಮುಂದೆ.
You can do it ಅನ್ನ.
1 catch. ಆಯ್ತು, ಹಿಡ್ಕೊಳ್ಳೋ ಎಂತದು? 1 catch.
2 1 2 1.
A few moments later.
5:30. So ಎಲ್ಲರೂ ಒಂದು ರೌಂಡ್ ಔಟ್ ಆಗ್ಬಿಟ್ಟಿದ್ದೀವಿ. ದೈತ್ಯ ಜೀವಗಳೆಲ್ಲ ಮಲ್ಕೊಂಡಿದೆ, ಪೂಲಲ್ಲಿ ಆಡ್ ಸಾಕಾಗಿದೆ. ಏ ಹೇಳ, ಚಾ ಬರುತ್ತೆ ಈಗ, ಚಾಯ್. ಬಾಯ್ಸ್ ಎಲ್ಲ ಇಲ್ಲ ಅವ್ರೆ. ಒಳ್ಳೆ ಊಟ ಮಾಡಿ ನಿದ್ದೆ. ಆಲ್ಮೋಸ್ಟ್ ಒಂದು 2-2.5 ಅವರ್ಸ್ ಮಲ್ಕೊಂಡ್ವಾ.
ನೀವು ಅಲ್ಕೊಂಡ್ರೆ
ಸೆಟ್.
ಪ್ರಾಪರ್ಟಿನೂ ಅಷ್ಟೇ ಚೆನ್ನಾಗಿದೆ ನೋಡಿ. ಇದೊಂದು ಮನೆ. ಏಯ್ ಯಾರೋ ನೀನು? ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಬೇಡ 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 ಕಣ್ಲ,
ಡ್ಯಾನ್ಸ್ ಮಾಡಲ್ವಾ? ಫುಲ್ ಮೋಡ ಆಗಿದೆ ನೋಡಿ. ಮಧ್ಯಾಹ್ನ ಫುಲ್ ಕ್ಲಿಯರ್ ಇದ್ವಿ, ಇವಾಗ ಕ್ಲೌಡ್ಸ್ ಬಂದಿದೆ. ಆರು ಬಂಡಿಲ್ ಕೂತ ಜೋಗಿ ಜಾರ್ಬೇಕಾಗಿ ವಿನಂತಿ.
ಬೇಡ ಸರ್, ಜಾರಿದ್ರೆ ಜೋಗಿ ಚಡ್ಡಿಯು ಹಾರಿ ಹೋಗ್ತದೆ.
ಜಾರ್ಬೇಕು ಹೀಗೆ ಸ್ವಿಂಕ್ ಅಂತ, ಹೀಗೆ ಸ್ವಿಂಕ್ ಅಂತ ಜಾರಿದ್ರೆ ಮೇನ್ ರೋಡಿಗೆ ಡೈರೆಕ್ಟ್.
ಬೇಡ ಬೇಡ ಸರ್.
ಅದು ನಮ್ದು ಚಿಪ್
ದುಬೈ ಮಾಮ್ಸ್. ಏ ಸ್ಪೀಕರ್ ಕಳ್ಳ ಎಲ್ಲ ಹೋಗ್ತಿದ್ಯಾ?
ದುಬೈ ಮಾಲ್ ಅದು.
ಸ್ಪೀಕರ್ ಕಳ್ಳ ಇಲ್ಲ ಅಲ್ಲಿ.
ಎಲ್ಲ ಬಂದ್ರ ಹೊರಗೆ, ಇನ್ನು ಮಲ್ಕೊಂಡಿದಾರ. ಹಾ ಟೀ ದರಕೋ ಬೈ.
ಚಾನ.
ಚಾಯ್ ಚಾಯ್. ಒಂದು ಖಡಕ್ ಚಾಯ್, ಒಂದು ಇವ್ ಜೊತೆ. ಯಾರು ಬರಲಿಲ್ಲ, ನಾನು ಮತ್ತೆ ಸತೀಶ ಕೊಡ್ತೀವಿ. ಏನಂತೀರ? Cheers bro.
ಕುಡ್ದೆ.
Girls get loose when they hear the song. 100 on the dash, get me close to God. We don't pray for love, we just pray for cause.